ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ನಿಮ್ಮ ಜೊತೆ ಒಂದು ಹೊಸ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ. ಸೊ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮಷಿನ್ ಕೂಡ ರನ್ ಆಗ್ತಾ ಇದೆ, ಮಷಿನ್ ಸೌಂಡ್ ಕೇಳ್ತಾ ಇರ್ಬೋದು, ಪ್ಲೀಸ್ ಅದನ್ನ ಇಗ್ನೋರ್ ಮಾಡಿ. ಸೊ ಇವತ್ತಿನ ವಿಡಿಯೋದಲ್ಲಾದ್ರೂ ಅಷ್ಟೇ ಸಿಂಪಲಾಗಿ ಒಂದು ರ್ಯಾಂಡಮ್ ವಿಡಿಯೋ ಮಾಡ್ತಾ ಇರೋದು. ಹಾಗೆ ಒಂದಷ್ಟು ಡಿಸೈನ್ಗಳು ಸಹ ತೋರಿಸ್ತೀನಿ. ಚಿತ್ರದುರ್ಗಕ್ಕೆ ಒಂದು ಕೊರಿಯರ್ ಕಳಿಸ್ಬೇಕು. ಎಷ್ಟು ಆಗುತ್ತೋ ಅವರು ಕೊರಿಯರ್ ಹೋಗೋಷ್ಟ್ರೊಳಗಡೆ ಆದರೆ ವಿಡಿಯೋ ಮಾಡ್ಕೊಳ್ತೀನಿ. ಸಾಯಂಕಾಲ ತೊಗೊಂಡೋಗ್ತೀನಿ ಅಂತ ಹೇಳಿದ್ದಾರೆ ನವೀನ್ ಅವರು. ಸೊ ಕೊರಿಯರ್ಗೆ ಅವ್ರದ್ದು ನಾಳೆನೇ ಫಂಕ್ಷನ್, ನಾಡಿದ್ದು ಫಂಕ್ಷನ್ ಇದೆ. ಬಟ್ ಪೋಸ್ಟ್ ಕೊರಿಯರ್ ಅವ್ರು ಅಷ್ಟು ಬೇಗ ರೀಚ್ ಆಗುತ್ತೋ ಇಲ್ಲೋ ಅಂತ ನಮಗೆ ಸ್ವಲ್ಪ ಭಯ ಇದೆ. ಅದಕ್ಕೋಸ್ಕರ ಬಸ್ಸಿಗೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಚಿತ್ರದುರ್ಗ ಅಲ್ವಾ, ಇಲ್ಲಿಂದ ಡೈರೆಕ್ಟಾಗಿ ಹೋಗ್ಬಿಡ್ತವೆ, ಎಲ್ಲೂ ಕೂಡ ಇದಾಗಲ್ಲ. ನಾವು ಮನೆಗೆ ಕೂಡ ಸ್ವಲ್ಪ ಐಟಮ್ಗಳನ್ನ ಕಳಿಸ್ಬೇಕಿತ್ತು ಸೊ ನವೀನ್ ಅವ್ರ ಮನೆಗೆ. ಸೊ ಅದಕ್ಕೋಸ್ಕರ ಅದ್ರ ಜೊತೆ ಇದನ್ನು ಸಹ ಹಾಕ್ಬಿಟ್ರೆ ಹೋಗ್ಬಿಡುತ್ತಲ್ವ. ಸೊ ಏನು ಮುರುಘಾಸ್ವಾಮಿ ಮಠ ಇದೆಯಲ್ಲ, ಅಲ್ಲೇ ಇರೋದು ಅವ್ರ ಮನೆ. ಸೊ ಅದಕ್ಕೋಸ್ಕರ ಅಲ್ಲಿಗೆ ಕಳಿಸ್ಬಿಡೋಣ ಅಂತ ಅದ್ರ ಜೊತೆಗೆ ಅಲ್ಲಿಂದ ನವೀನ್ ಅವ್ರ ಮಾವ ಕಲೆಕ್ಟ್ ಮಾಡ್ಕೊಂಡೋಗಿ ಅಲ್ಲಿ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಅದು ನನ್ನ ಫ್ರೆಂಡ್ದೇನೆ, ಕಾವ್ಯ ಅಂತ. ಅವಳ ಮಗಂದು ನಾಮಕರಣ ಫಂಕ್ಷನ್ ಇದೆ, ತೊಟ್ಲು ಶಾಸ್ತ್ರ ಅಂತಾರಲ್ಲ, ಸೊ ಅದು ಫಂಕ್ಷನ್ ಇದೆ ಐಶ್ವರ್ಯ ಪೋರ್ಟಲ್ಲಿ. ಸೊ ಅದಕ್ಕೋಸ್ಕರ ಕಳಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹೆಂಗಾಗುತ್ತೋ ಗೊತ್ತಿಲ್ಲ, ರೆಡಿ ಮಾಡಂತ ರೆಡಿ ಮಾಡಿ ಪ್ಯಾಕ್ ಮಾಡಿ ಇಟ್ಟಿರ್ತೀನಿ. ಅವ್ರು ಎಷ್ಟು ಗಂಟೆಗೆ ಬರ್ತಾರೆ ಗೊತ್ತಿಲ್ಲ, ಅವ್ರು ಅವಾಗ ಕಲೆಕ್ಟ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ. ಸೊ ಅವ್ರ ಡಿಸೈನ್ ಹೇಗಿದೆ ಏನು ಅಂತ ನಿಮಗೆ ಎಲ್ಲನೂ ಸಹ ತೋರಿಸ್ತೀನಿ. ಒಂದು ಸಿಂಪಲಾಗಿ ಒಂದು ಫ್ಯಾನ್ಸಿ ಟೈಪಲ್ಲಿ ಡಿಸೈನ್ ಸ್ಟಿಚ್ ಮಾಡಿದ್ದಾರೆ. ಇನ್ನು ತ್ರೀ ಬ್ಲೌಸು ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಸಿಂಪಲಾಗಿ ಸ್ಟೋನ್ ಮಾತ್ರ ಇದೆ, ಒಂದು ಸ್ಟೋನ್ ಚೈನ್ ಇಲ್ಲ, ಬಾಲ್ ಚೈನ್ ಇಲ್ಲ, ಆ ಸ್ಲೀವ್ಸಿಗೆ ಬೀಡನ್ನ ಲಟ್ಕನ್ಗಳನ್ನ ಆ್ಯಡ್ ಮಾಡಿಸಿದ್ದಾರೆ. ಸೊ ತುಂಬಾ ಚೆನ್ನಾಗಿದ್ದಾವೆ ಡಿಸೈನ್ಗಳು. ಸೊ ವಿಡಿಯೋ ನಿಮಗೆ ಡಿಸೈನ್ಗಳು ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಕಂಟಿನ್ಯೂ ವೀಡಿಯೋ ಅಂತೂ ಹಾಕೋದಕ್ಕಾಗ್ತಾ ಇಲ್ಲ. ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಳ್ಳೆ ಹೋಪಿಂದ ಹೇಳ್ತೀವಿ ಕಂಟಿನ್ಯೂ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ ಅಂತ. ಬಟ್ ನಮಗೆ ಅಷ್ಟೊಂದು ಫ್ರೀ ಇಲ್ಲ ಕಂಟಿನ್ಯೂ ವಿಡಿಯೋ ಮಾಡೋಕ್ಕೆ. ಸೊ ಇನ್ಮೇಲೆ ಮಂತ್ಲಿ ಒಂದು ಫೋರ್ ಟು ಫೈವ್ ವಿಡಿಯೋ ಅಂತೂ ಇರುತ್ತೆ. ಸೊ ಅಷ್ಟಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಾಂದರೆ ನಾವು ಡೈಲಿ ವೀಡಿಯೋ ಮಾಡ್ತಿದ್ರೆ ನಮ್ಮ ಕೆಲಸಗಳು ಮಾಡೋಕ್ಕಾಗಲ್ಲ. ಡೈಲಿ ಎಡಿಟ್ ಮಾಡಬೇಕು, ಅದಕ್ಕೊಂದಷ್ಟು ಟೈಮ್ ವೇಸ್ಟ್ ನಮಗೆ. ಡೈಲಿ ಮಲ್ಕೊಳೋದೇ ಎರಡು ಗಂಟೆ ಮೂರು ಗಂಟೆ ಆ ಥರ ಆಗ್ತಾಯಿದೆ. ಫುಲ್ಲು ಡಾರ್ಕ್ ಸರ್ಕಲ್ಸು, ಪಿಂಪಲ್ಲು ಸೊ ಎಲ್ಲ ಜಾಸ್ತಿ ಆಗಿಬಿಟ್ಟೈತೆ, ಏನೂ ಮಾಡೋಕ್ಕಾಗಲ್ಲ. ಮಷಿನ್ಗಳಿಗೆ ಸಹ ತುಂಬಾ ಮೆಸೇಜ್ ಮಾಡ್ತಾಯಿದ್ದೀರಾ. ನಿಮಗೆ ಮಷಿನ ತೊಗೊಳ್ಬೇಕು ಅಂದ್ಕೊಂಡಿರೋರು, ಇನ್ಫಾರ್ಮೇಷನ್ ಬೇಕು ಅಂದ್ಕೊಂಡಿರೋರಿಗೆ ಇದೊಂದು ನನ್ನ ರಿಕ್ವೆಸ್ಟು, ಕಾಲ್ ಮಾಡಿ ವಿಚಾರಿಸ್ಕೊಳ್ಳಿ ಮಷಿನ್ ಎಲ್ಲಿ ತೊಗೊಂಡ್ರಿ, ಏನು ಪ್ರೈಸ್ ಎಷ್ಟು ಅಂತ. ಮೆಸೇಜ್ ಮಾಡೋಕ್ಕೆ ಹೋಗ್ಬೇಡಿ, ಪ್ರತಿಯೊಂದು ಮೆಸೇಜ್ಗೂ ರಿಪ್ಲೈ ಕೊಡೋಕ್ಕಾಗಲ್ಲ ನಮಗೆ. ಏನೋ ಡಿಸೈನ್ಸ್ ಅಂದರೆ ವಾಟ್ಸಪ್ಪಲ್ಲಿ ಡಿಸೈನ್ ನೋಡಿಬಿಟ್ಟು ಕಳಿಸ್ಕೊಡೋದು ಅದು ಮಾಡ್ಬೋದು. ಬಟ್ ಒಂದೊಂದೇ ಮೆಸೇಜ್, ಅದರಲ್ಲಿ ಜಾಸ್ತಿ ಮೆಸೇಜಸ್ ಇರಲ್ಲ ಡಿಸೈನ್ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಲ್ಲಿ. ಬಟ್ ಮಷಿನ್ ಬೇಕು, ಮಷಿನ್ ಇನ್ಫಾರ್ಮೇಷನ್ ಬೇಕು ಅನ್ನೋರು ಡೈರೆಕ್ಟಾಗಿ ಕಾಲ್ ಮಾಡಿ, ಮೆಸೇಜ್ ಯಾರೂ ಮಾಡೋಕ್ಕೆ ಹೋಗಬೇಡಿ.
ಸೊ ಅಷ್ಟೇ, ಡಿಸೈನ್ನ ಹಾಕ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ, ಆಮೇಲೆ ಸಿಗ್ತೀನಿ ನಾನು. ಸೊ ಮತ್ತೆ ಹೇಳ್ತಿದ್ದೀನಿ, ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಹಾಗೆ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ಸಹ ತುಂಬಾ thanks. ಹಾಗೆ ಎರಡೂವರೆ ಸಾವಿರ ಫ್ಯಾಮಿಲಿ ಆಗಿದೆ, ಆ ಎಲ್ಲ ಫ್ಯಾಮಿಲಿ ಎರಡೂವರೆ ಸಾವಿರ ಫ್ಯಾಮಿಲಿಗೂ ಕೂಡ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನೂ ಸ್ವಲ್ಪ ದೊಡ್ಡದಾಗಲಿ ಫ್ಯಾಮಿಲಿ ಅಂತಲೂ ಸಹ ಹೇಳ್ತೀನಿ.
ಸೊ ಅದಾದಮೇಲೆ ನಾನು ಕಟಿಂಗ್ ಮಾಡೋಣ ಅಂತ ಕೆಳಗಡೆ ಕೂತೆ. ಸೊ ನನಗೆ ನೆಲದ ಮೇಲೆ ಕೂತ್ಕೊಂಡು ಬಟ್ಟೆ ಕಟ್ ಮಾಡೋಕ್ಕೇ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಬಟ್ ನಾನು ಒಬ್ರದ್ದು ಒಂದ್ಸಲ ಇದ್ದೆ ಅಂತಂದರೆ ಅವ್ರದ್ದು ಫುಲ್ ಕಂಪ್ಲೀಟಾಗಿ ಕಟ್ಟಿಂಗು ಸ್ಟಿಚಿಂಗು ಒಂದ್ಸಲ ಒಬ್ರದ್ದು ಮುಗಿಸ್ಬಿಡ್ತೀನಿ. ಯಾಕೆಂದರೆ ಒಬ್ಬಳೇ ಇರೋದ್ರಿಂದ ನನಗೆ ಕನ್ಫ್ಯೂಸ್ ಆಗಿಬಿಡುತ್ತೆ ಯಾರ್ದು ಎಷ್ಟು ಬ್ಲೌಸು ಅಂತ ಹೇಳ್ಬಿಟ್ಟು. ನಾನು ಯಾವುದೇ ರೀತಿಯಾದ ಬುಕ್ಕನ್ನ ಏನು ಮೇಂಟೈನ್ ಮಾಡಲ್ಲ. ಹಾಂ, ಒಂದ್ಸಲ ಒಬ್ರದ್ದು ಕಸ್ಟಮರ್ ಒಂದು ಐದಾರು ಬ್ಲೌಸ್ ಇದೆ ಅಂದರೆ ಸೊ ಒಂದೇ ಮೆಜರ್ಮೆಂಟ್ ಇರೋದ್ರಿಂದ ಒಂದೇ ಸಲ ಅಷ್ಟು ಲೈನಿಂಗ್ನ ಸಹ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ನನಗೆ ಏನು ಅಂತಂದರೆ ಈಸಿ ಆಗುತ್ತೆ ಸ್ಟಿಚ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಕಟ್ಟಿಂಗ್ನ ನೈಟ್ ಕಟ್ ಮಾಡಿ ಇಟ್ಕೊಂಡ್ರೆ ನಾನು ಮಾರ್ನಿಂಗ್ ಬೇಗ ಸ್ಟಿಚ್ ಮಾಡ್ಬೋದು. ಬಟ್ ಕೆಲವೊಂದು ಸಲ ನೈಟೇ ನನಗೆ ಕೆಲಸ ಬೇರೆ ಇರುತ್ತೆ, ಅದನ್ನು ಮುಗಿಸಿ ಮಲ್ಕೊಳ್ಳೋಷ್ಟ್ರೊಳಗಡೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಡೇ ಟೈಮಲ್ಲಿ ಕಟಿಂಗ್ ಮಾಡೋ ಅಂಥ ಸಂದರ್ಭ ಬಂದಾಗ ಏನು ಮಾಡೋಕ್ಕಾಗಲ್ಲ. ಬಟ್ ಕಟಿಂಗು ನಾವು ಮುಂಚೆನೇ ಮಾಡಿ ಇಟ್ಕೊಂಡ್ರೆ ಸ್ಟಿಚಿಂಗು ತುಂಬಾ ಈಸಿ ಆಗುತ್ತೆ. ಸೊ ಆಲ್ಮೋಸ್ಟು ನಾನು ಮಾಡೋಂತಹ ಎಲ್ಲನೂ ಸಹ ಸ್ಟಿಚಿಂಗ್ದು ನಾನು ನೈಟೇ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ನನಗೆ ಕೆಲಸ ಈಸಿ ಆಗುತ್ತೆ. ಸೊ ನೀವು ಯಾವ ಥರ ಮಾಡ್ತೀರಾ ಅದನ್ನು ಸಹ ನನಗೆ ಕಮೆಂಟ್ನ ಮಾಡಿ, ನೀವು ಯಾವಾಗ ಯಾವ ಟೈಮಲ್ಲಿ ಕಟಿಂಗ್ ಮಾಡಿ ಇಟ್ಕೊಳ್ತೀರಾ ಅಂತ. ಸೊ ಟೈಮ್ ಯಾವ ಥರ ಮೇಂಟೈನ್ ಮಾಡ್ತೀರಾ ಅನ್ನೋದು ಸಹ ನನಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ನಾನು ಯಾವ ಥರ ಮೇಂಟೈನ್ ಮಾಡ್ತೀನೋ, ಸೊ ನೀವು ಯಾವ ಥರ ಮೇಂಟೈನ್ ಮಾಡ್ತೀರೋ ಅನ್ನೋದನ್ನು ನನಗೂ ಸಹ ಗೊತ್ತಾಗುತ್ತೆ. ಸೊ ನನಗೆ ಗೊತ್ತಿರೋ ಪ್ರಕಾರ ನಮ್ಮಮ್ಮನೂ ಅಷ್ಟೇ, ಆಲ್ಮೋಸ್ಟ್ ಟೈಲರ್ಸ್ ಎಲ್ಲನೂ ಸಹ ನೈಟೇ ಬಟ್ಟೆಗಳನ್ನ ಕಟ್ ಮಾಡಿ ಇಟ್ಕೊಳ್ತಾರೆ. ಅದು ನನಗೆ ಗೊತ್ತಿರೋ ವಿಷಯ. ಯಾಕಂದರೆ ನನಗೆ ಗೊತ್ತಿರೋ ಕೆಲವೊಂದಷ್ಟು ಟೈಲರ್ಗಳು ಸಹ ಅವರು ಶಾಪು ಇಟ್ಕೊಂಡ್ರು ಸಹ ಮನೆಗೆ ತೊಗೊಂಡೋಗಿ ಮನೆಯಲ್ಲೇ ಕಟ್ ಮಾಡ್ಕೊಂಡು ಬಂದು ಶಾಪಲ್ಲಿ ಸ್ಟಿಚ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಈ ಮೆಥಡನ್ನ ಫಾಲೋ ಮಾಡ್ತೀನಿ. ಸೊ ನೀವು ಯಾರು ಈ ಮೆಥಡನ್ನ ಫಾಲೋ ಮಾಡ್ತಿಲ್ಲ, ಫಾಲೋ ಮಾಡಿ ನೋಡಿ. ನೈಟ್ ಕಟ್ ಮಾಡಿ ಇಟ್ಕೊಂಬಿಡಿ, ಬೆಳಿಗ್ಗೆ ಸ್ಟಿಚ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಯಾಕಂದರೆ ಮೈಂಡ್ ಫ್ರೆಶ್ ಆಗಿರುತ್ತೆ, ಆರಾಮಾಗಿ ಸ್ಟಿಚ್ ಮಾಡ್ಬೋದು, ಏನು ಹೆವಿ ಅನಿಸಲ್ಲ ವರ್ಕು. ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ ಹೇಗೆ ಅಂತ ಹೇಳ್ಬಿಟ್ಟು. ಹಾಗೆ ಇವತ್ತು ಕೂಡ ತುಂಬಾ ಕೆಲಸ ಇತ್ತು, ಆ ಕೆಲಸನೆಲ್ಲ ಮುಗಿಸ್ಕೊಂಡು ಬರೋಷ್ಟ್ರೊಳಗಡೆ ಸ್ವಲ್ಪ ಲೇಟ್ ಆಯಿತು ನಾನು ಕೆಳಗಡೆ ಬರೋಷ್ಟ್ರೊಳಗಡೆ. ಸೊ ಆಲ್ಮೋಸ್ಟ್ ಒಂದು ಸೆವೆನ್ ಟು ಏಯ್ಟ್ ಡೇಸ್ ಆಯಿತು, ಜಿಮ್ಗೂ ಕೂಡ ಸಹ ಹೋಗಿಲ್ಲ ಹುಷಾರಿಲ್ಲದೆ ಇರೋದ್ರಿಂದ. ವೀಡಿಯೋಸು ಸಹ ಕಂಟಿನ್ಯೂ ಮಾಡೋಕ್ಕೂ ಆಗ್ತಾಯಿಲ್ಲ, ಕಂಟಿನ್ಯೂ ಅಪ್ಲೋಡ್ ಮಾಡೋಕ್ಕೂ ಆಗ್ತಿಲ್ಲ. ಅಟ್ಲೀಸ್ಟ್ ಮಾಡಿರೋ ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೂ ಸಹ ಆಗ್ತಾಯಿಲ್ಲ. ತುಂಬಾ ಒಂಥರ ಅದು ಏನಂತಲೇ ಗೊತ್ತಾಗ್ತಿಲ್ಲ, ಏನು ಮಾಡೋಕ್ಕೂ ಮೂಡಿರಲಿಲ್ಲ, ಆ ಥರ ಅನ್ನಿಸ್ತಾ ಇತ್ತು. ಅದು ಏನಕ್ಕಂತ ಗೊತ್ತಿಲ್ಲ. ಸ್ವಲ್ಪ ನನಗೇನಂದರೆ ಒಂದು ಚಿಕ್ಕ ತಲೆನೋವು ಬಂದರೂ ಸಹ ನನಗೆ ಬೇರೆ ಏನೂ ಕೆಲಸ ಮಾಡೋಕ್ಕಾಗಲ್ಲ, ಒಂದು ಟ್ಯಾಬ್ಲೆಟ್ ಹಾಕ್ಕೊಂಡು ಮಲಗಿಬಿಡೋಣ ಅನ್ನೋ ಅಷ್ಟು ಬೇಜಾರಾಗ್ಬಿಡುತ್ತೆ. ನನಗೊಂಥರ ಎನಿಮಿ ತಲೆನೋವು ಬಂದುಬಿಟ್ರೆ ಅದೊಂದು ನನಗೆ ದೊಡ್ಡ ಕಾಯಿಲೆ ಥರ. ಸೊ ನಂಗೊಂದು ಜ್ವರ ಬಂದ್ರೂ ತಡ್ಕೊಂಬಿಡ್ಬೋದು, ಬಟ್ ಈ ತಲೆನೋವು, ನೆಗಡಿ, ಶೀತ ಆಗ್ಬಿಟ್ರೆ ನನಗೆ ಪರ್ಸ್ನಲಿ ಅಂತ ಅದನ್ನು ನನಗೆ ತಗೊಳ್ಳೋಕ್ಕೆ ಆಗಲ್ಲ, ಅಷ್ಟು ಒಂಥರ ಹಿಂಸೆ ಅನ್ನಿಸ್ತಿರುತ್ತೆ ನನಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅದು ಬರಬೇಕು ಅಂತ ಬಂದಾಗ ಏನೂ ಮಾಡೋಕ್ಕಾಗಲ್ಲ. ಸೊ ಅಷ್ಟು ಹುಷಾರಿಲ್ಲದೆ ಇರುವಾಗ ನನಗೆ ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗ್ಯಾಪ್ ಆಯಿತು. ಸೊ ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ಪ್ಲೀಸ್ ಯಾರು ಕೂಡ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ಸೊ ಕಟಿಂಗ್ ಎಲ್ಲ ಆದಮೇಲೆ ಸ್ಟಿಚಿಂಗ್ ಮಾಡಬೇಕು. ಸೊ ಅದಕ್ಕೂ ಮುಂಚೆ ಇನ್ನೇನು ಡಿಸೈನ್ ಕಂಪ್ಲೀಟ್ ಆಗ್ತಾ ಬಂತು, ಬೇರೆ ಡಿಸೈನ್ ಫಿಟ್ ಮಾಡಿಬಿಟ್ಟು ಕೂತ್ಬಿಡೋಣ ಅಂದ್ಕೊಂಡು ಹಾಗೆ ಸುಮ್ಮನೆ ಆದೆ. ಸೊ ಡಿಸೈನ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಇದು ಸ್ಲೀವ್ಸ್ಗೆ ಬಂದಿರೋ ಬುಟ್ಟ ಡಿಸೈನು, ಇದು ಸಹ ಇವತ್ತು ಕೊರಿಯರ್ ಹೋಗಬೇಕು. ಸೊ ಆದರೆ ವಿಡಿಯೋ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಆಗಲ್ಲ. ನೆಕ್ಸ್ಟ್ ಯಾವುದಾದ್ರೂ ವಿಡಿಯೋದಲ್ಲಿ ತೋರಿಸ್ತೀನಿ. ಸುಮಾರು ಡಿಸೈನ್ಗಳು ಹಾಗೆ ಹಾಗೇ ಡೆಲಿವರಿ ಆಗ್ತಾ ಇದ್ದಾವೆ, ಡಿಸ್ಪ್ಯಾಚ್ ಆಗ್ತಾ ಇದ್ದಾವೆ. ಡಿಸೈನ್ಗಳು ತೋರಿಸೋದಕ್ಕೂ ಸಹ ಆಗ್ತಾ ಇಲ್ಲ. ಹಾಗೆ ಚಿತ್ರದುರ್ಗಕ್ಕೆ ಇವತ್ತು ಒಂದು ಕೊರಿಯರ್ ಹೋಗಬೇಕು. ಸೊ ಆ ಡಿಸೈನ್ಗಳನ್ನು ಸಹ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ ನೋಡಿ. ಸೊ ನಿಮಗೇನಾದರೂ ಈ ಡಿಸೈನ್ಗಳು ಇಷ್ಟ ಆದರೆ ಹಾಗೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ಎತ್ತಿಟ್ಕೊಳ್ಳಿ, ನೀವು ವರ್ಕ್ ಹಾಕ್ಸ್ಕೊಬೇಕಾದ್ರೆ ಯೂಸ್ ಆಗುತ್ತೆ. ಮತ್ತು ಇದು ಬಂದ್ಬಿಟ್ಟು ಇದು ಚಿತ್ರದುರ್ಗದಿಂದ ಕಳಿಸಿದ್ದು ನನ್ನ ಫ್ರೆಂಡೇನೆ. ಅವಳ ಮದುವೆಗೂ ಸಹ ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಸೊ ಈಗ ಅವಳ ಮಗಂದು ತೊಟ್ಲು ಶಾಸ್ತ್ರ, ಸೊ ಈಗಲೂ ಸಹ ನಾನೇ ಅವಳ ಬ್ಲೌಸ್ನ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಸೊ ಇದು ಅವಳು ಕಳಿಸಿರೋ ಸ್ಯಾರಿ ಫೋಟೋ, ಸ್ಯಾರಿ ಇದು ವಿಡಿಯೋ ಮತ್ತು ಅವಳದು ಬ್ಲೌಸ್ ಪೀಸ್ನ ಕಳಿಸಿದ್ಲು. ಸ್ಯಾರಿ ಕಳಿಸ್ಬೇಡ ಅಂತ ಹೇಳಿದ್ದೆ, ಯಾಕೆಂದರೆ ಹೆವಿ ವೆಯ್ಟ್ ಆಗಿಬಿಡುತ್ತೆ, ಸುಮ್ಮನೆ ಪೋಸ್ಟ್ ಕೊರಿಯರ್ ಚಾರ್ಜಸ್ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು ಜಸ್ಟ್ ಸ್ವಲ್ಪ ಪೀಸ್ನ ಇನ್ಕ್ಲೂಡ್ ಮಾಡಿ ಕಳಿಸು ಅಂತ ಹೇಳಿದೆ. ಸ್ವಲ್ಪ ಕಟ್ಟಿಂಗಲ್ಲಿದ್ದರೆ ಸಾಕು ಅಂತ. ಬಟ್ ನನಗೆ ಡಿಸೈನ್ ಹಾಕಲಿಕ್ಕೆ ಸ್ವಲ್ಪ ನನಗೆ ಒಂದು ಮೆಥಡ್ ಗೊತ್ತಾಗಬೇಕಲ್ವಾ, ಅದು ಸ್ಯಾರಿ ಡಿಸೈನ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಒಂದು ವೀಡಿಯೋನ ಕಳಿಸ್ಕೊಂಡಿದ್ದೆ ಅಷ್ಟೇ. ಸೊ ಇದು ಮೇನ್ ಸ್ಯಾರಿ ಅವಳದು ಹಾಕ್ಕೊಂಡಿರೋದು. ಸೆಕೆಂಡ್ ಒನ್ ಬಂದ್ಬಿಟ್ಟು ಇದು ಅವ್ರ ಮಮ್ಮಿ ಸ್ಯಾರಿದು. ಫಸ್ಟ್ ಒನ್ ತೋರಿಸಿದ್ದು ಕೂಡ ಗ್ರೀನ್ ಕಲರು, ಅದು ಕೂಡ ಅವಳದೇನೆ. ಸೊ ಅದಷ್ಟಕ್ಕೂ ಸಹ ಯಾವ ಥರ ವರ್ಕ್ ಮಾಡಿದ್ದೀನಿ ಈ ಮೂರು ಬ್ಲೌಸ್ಗೂ ಸಹ ಅದನ್ನು ತೋರಿಸ್ತೀನಿ. ಸೊ ಅವ್ರ ಮಮ್ಮಿಗೆ ಸಿಂಪಲಾಗೇ ಇರಲಿ ಅಂತ ಹೇಳಿದ್ಲು, ಬಟ್ ಒಂದು ಫೈವ್ ಹಂಡ್ರೆಡ್ ರೇಂಜಲ್ಲಿ ಹಾಕಿದ್ದೆ. ಸೊ ಮಿಕ್ಕಿರೋದು ಸಹ ಒಂದು ರೇಂಜಲ್ಲಿ ಹಾಕಿ ಕೊಟ್ಟಿದ್ದೆ. ತುಂಬಾ ಚೆನ್ನಾಗಿತ್ತು ಬ್ಲೌಸ್ ಡಿಸೈನ್ಗಳು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದು ಫಸ್ಟ್ ಒನ್ ಒನ್ ಅವ್ರ ಮಮ್ಮಿದು, ಮಿಕ್ಕಿರೋದು ಮೂರು ಬ್ಲೌಸು ಸೊ ನನ್ನ ಫ್ರೆಂಡ್ದು ಅದು ಒಂದು ಫ್ಯಾನ್ಸಿ ಥರ ಒಂದು ಕಾಟನ್ ಸ್ಯಾರಿ ಸ್ಟಿಚ್ ಮಾಡಿಸಿದ್ಲು, ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಬಂದ್ಬಿಟ್ಟು ಫಸ್ಟ್ ಒನ್, ಇದು ಅವ್ರ ಮಮ್ಮಿದು ಸ್ಯಾರಿ, ಒಂದು ಲೈಟ್ ಕಲರಲ್ಲಿ ಬಂದಿತ್ತು. ಇದು ಆಲ್ಮೋಸ್ಟ್ ಹಳೆ ಡಿಸೈನ್ ವಿಡಿಯೋದಲ್ಲಿ ನೋಡಿರ್ತಾರೆ, ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಹಾಕಿರೋ ಅಂಥದ್ದು. ಯಾವುದೇ ರೀತಿಯಾದ ಸ್ಟೋನ್ ಚೈನ್ ಇಲ್ಲ, ಬಾಲ್ ಚೈನ್ ಇಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಏಜ್ ಲಿಮಿಟ್ ಅಂತ ಏನೂ ಇಲ್ಲ, ಯಾರು ಬೇಕಾದರೂ ವೇರ್ ಮಾಡ್ಬೋದು. ಏನು ಸ್ಟೋನ್ ಚೈನ್ ಬಾಲ್ ಚೈನ್ ಇರೋ ಇಲ್ಲ ಅಂದರೆ ಜಸ್ಟ್ ಒಂದು ಸ್ಟೋನ್ ಕೊಟ್ಟಿದ್ದೀನಿ ಅಷ್ಟೇ. ಯಾಕಂದರೆ ಇದನ್ನು ಅವಳು ಸಹ ವೇರ್ ಮಾಡ್ತೀನಿ ಯಾವಾಗಾದರೂ ಒನ್ ಟೈಮ್ ಅಂತ ಹೇಳಿದ್ಲು. ಸೊ ಅದಕ್ಕೋಸ್ಕರ ನಾನು ಒಂದು ಸ್ಟೋನ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇನೆ. ಸೊ ಫ್ರಂಟ್ ಆದ್ರೂ ಅಷ್ಟೇ ಸೇಮ್ ನೆಕ್ ಲೈನ್ ಬಂದಿರುತ್ತೆ. ಎರಡು ಬುಟ್ಟನೇ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಏನಕ್ಕಂತ ಗೊತ್ತಿಲ್ಲ ನನಗಿದು. ಬ್ಯಾಕಲ್ಲಿ ಕೊಟ್ಟಿಲ್ಲ, ಫ್ರಂಟಲ್ಲಿ ಮಾತ್ರ ಬುಟ್ಟ ಕೊಟ್ಟಿದ್ದಾರೆ ವರ್ಕಲ್ಲಿ. ಬಟ್ ನಾನು ಅದೇ ಥರ ಕೊಟ್ಟಿದ್ದೀನಿ. ಸೆಕೆಂಡ್ ಒನ್ ಬಂದು ಇದು ಮೇನ್ ಫಂಕ್ಷನ್ಗೆ ವೇರ್ ಮಾಡೋಂತಹ ಸ್ಯಾರಿದು ಇದು ಬ್ಲೌಸು ತುಂಬಾ ಚೆನ್ನಾಗಿ ಬಂದಿತ್ತು. ತೋಳಲ್ಲಿ ಒಂದು ಬೀಡ್ ಮಾತ್ರ ಲೂಸ್ ಆಗಿಬಿಟ್ಟಿದೆ, ನಾನು ನೋಡ್ಕೊಂಡಿಲ್ಲ, ಅದನ್ನು ಹಾಗೆ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ ಪಾಪ. ನೈಟ್ ನೈಟ್ ಫುಲ್ ವರ್ಕ್ ಮಾಡಿದ್ವಿ, ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿದ್ದು. ಸೊ ಈ ಥರ ಲಟ್ಕನ್ಗಳನ್ನ ವೇರ್ ಮಾಡೋಂಥರ ಕ್ಯೂಟಾಗಿ ಕಾಣಿಸ್ತವೆ ಬ್ಲೌಸ್ಗಳು, ತುಂಬಾ ಚೆನ್ನಾಗಿ ಯೂನಿಕ್ಕಾಗಿ ಕಾಣಿಸ್ತವೆ. ಸೊ ಇದಕ್ಕಾದ್ರೂ ಅಷ್ಟೇ ಯಾವುದೇ ರೀತಿಯಾದ ಸ್ಟೋನ್ ಚೈನ್ ಬಾಲ್ ಚೈನ್ ಕೂಡ ವೇ ಆ್ಯಡ್ ಮಾಡಿಲ್ಲ, ಬರೀ ಸ್ಟೋನ್ ಮಾತ್ರ ಹಾಕಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಆದ್ರೂ. ಸೊ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಮಷಿನ್ ವರ್ಕ್ ಮಾಡ್ತಾನೆ ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ಆ ಮಷಿನ್ ಸೌಂಡ್ ಕೇಳಿಸ್ದೆ, ಪ್ಲೀಸ್ ಅದನ್ನ ಇಗ್ನೋರ್ ಮಾಡಿ. ನೀವು ಡಿಸೈನ್ ಮಾತ್ರ ನೋಡಿ, ನಿಮ್ಗೇನಾದರೂ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ತಗೊಂಡು ಎತ್ತಿಟ್ಕೊಳ್ಳಿ. ಸೊ ನಾನು ಈ ಒಂದು ಬ್ಲೌಸ್ಗೆ ಪ್ರೈಸ್ ಬಂದುಬಿಟ್ಟು ನಾನು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ನ ತೊಗೊಳ್ತೀನಿ. ನಿಮಗೇನಾದರೂ ಇದೇ ಥರ ವರ್ಕ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ನಿಮ್ಮ ಒಂದು ಬ್ಲೌಸ್ಗೆ ನೀವು ವರ್ಕ್ನ ಮಾಡಿಸ್ಕೊಳ್ಳಿ. ಇದೊಂದು ಒಂಥರ ಡಬಲ್ ಶೇಡಲ್ಲಿ ಬಂದಿರೋದ್ರಿಂದ, ಡಾರ್ಕ್ ಕಲರಲ್ಲಿ ಬಂದಿರೋದ್ರಿಂದ ಸ್ವಲ್ಪ ನಾನೇ ಒಂದು ಕಲರ್ ಎಕ್ಸ್ಟ್ರಾ ಗೋಲ್ಡನ್ನ ಜಾಸ್ತಿ ಆ್ಯಡ್ ಮಾಡಿ ವರ್ಕ್ನ ಕೊಟ್ಟಿದ್ದೀನಿ. ಬಟ್ ತುಂಬಾ ಯೂನಿಕಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಫಂಕ್ಷನ್ ಎಂಡ್ ಆಗಬೇಕಾದ್ರೆ ಹೋಗಿತ್ತು, ಬಟ್ ಅವಳೇ ಎಲ್ಲರೂ ಕೇಳಿದರು ಎಲ್ಲಿ ಸ್ಟಿಚ್ ಮಾಡಿಸಿದ್ದು ವರ್ಕ್ ಮಾಡಿಸಿತ್ತು ಎಲ್ಲರೂ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ಲು ಅವಳು. ಸೊ ನನಗೆ ಹ್ಯಾಪಿನೇ ಆ ಥರ ಹೇಳಿದಾಗ. ಸೊ ಈ ಡಿಸೈನ್ ಯಾರಿಗೆಲ್ಲ ಇಷ್ಟ ಆಯಿತು ನನಗೆ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನ್ನಲ್ಲಿ. ಸೊ ಫೈನಲಿ ಬ್ಲೌಸ್ ಬಂದು ಈ ಥರ ಇದೆ. ಇದು ಸೆಕೆಂಡ್ ಒನ್ ಬ್ಲೌಸು, ಇದು ಸ್ವಲ್ಪ ಟ್ರೆಡಿಷನಲ್ ಆಗಿ ವರ್ಕ್ ಮಾಡಿ ಕೊಟ್ಟಿದ್ದು. ಇದಕ್ಕೂ ಸಹ ಕೆಳಗಡೆ ತೋಳಲ್ಲಿ ಬೀಡನ್ನ ಆ್ಯಡ್ ಮಾಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ಎಲಿಫೆಂಟ್ ಡಿಸೈನ್ ಬಂದಿದೆ, ತುಂಬಾ ಚೆನ್ನಾಗಿದೆ ಇದನ್ನಾದ್ರೂ ಸಹ. ಇದು ಕಟ್ ವರ್ಕಲ್ಲಿ ಬಂದಿತ್ತು, ಬಟ್ ಕಟ್ ವರ್ಕ್ ಕೊಡೋದಕ್ಕೆ ಆಗಲಿಲ್ಲ ನನಗೆ, ತುಂಬ ಟೈಮ್ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಹಾಗೇನೆ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ಯಾವುದೇ ರೀತಿಯಾದ ಕಟ್ ವರ್ಕ್ನ ಕೊಟ್ಟಿಲ್ಲ, ಯಾಕೆಂದರೆ ಈ ಅಷ್ಟು ಬ್ಲೌಸ್ನು ಸಹ ಒಂದೇ ದಿನದಲ್ಲಿ ವರ್ಕ್ ಮಾಡಿ night full one twenty four ಅವರ್ಸಲ್ಲಿ stitch ಮಾಡಿ ವರ್ಕ್ ಮಾಡಿ ಕೊಟ್ಟಿರೋ ಅಂಥದ್ದು.
ತುಂಬಾ ಚೆನ್ನಾಗಿ ಬಂದಿದ್ವು ವರ್ಕ್ಗಳಾದ್ರೂ ಸಹ. ಸ್ಲೀವ್ಸಲ್ಲಾದ್ರೂ ಅಷ್ಟೇನೆ ನಾನು ಸ್ವಲ್ಪ ಡಾರ್ಕ್ ಗ್ರೀನ್ ಕಲರು ಲಟ್ಕನ್ಗಳನ್ನ ಕೊಟ್ಟಿದ್ದೀನಿ. ಹಾಗೆ ಸ್ಲೀವ್ಸಲ್ಲಿನೂ ಸಹ ಎಲಿಫೆಂಟ್ ಡಿಸೈನ್ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಲೀವ್ಸ್ ಫುಲ್ ಬುಟ್ಟ ಬಂದಿದೆ. ಬುಟ್ಟ ಬಂದುಬಿಟ್ಟು ನನಗೆ ಗ್ರೀನ್ ಕಲರಲ್ಲಿ ಕೊಡಬೇಕಿತ್ತು ಅಂತ ಅನ್ನಿಸ್ತು, ಬಟ್ ಡೈರೆಕ್ಟಾಗಿ ನೋಡಿದಾಗ ಕಾಪರ್ ಕಲರೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ನನಗೆ ಗ್ರೀನ್ ಕಲರ್ ಕೊಟ್ಟಿದ್ದು ಚೆನ್ನಾಗಿರ್ತಾ ಇತ್ತು ಅಂತ ಅನ್ನಿಸ್ತು. ಬಟ್ ವರ್ಕಲ್ಲೇ ಕಂಪ್ಲೀಟ್ ಆಗಿತ್ತಲ್ವ ಅಂತ ಸುಮ್ಮನೆ ಆದೆ. ಇದು ಲಟ್ಕನ್ಗಳನ್ನ ಹಾಕ್ಸಿದ್ರೆ ಏನೋ ಒಂಥರ ಬ್ಲೌಸ್ಗಳೇ ಒಂಥರ ಕ್ಯೂಟಾಗಿ ಕಾಣಿಸ್ತವೆ. ಆಲ್ಮೋಸ್ಟ್ ಇತ್ತೀಚೆಗೆ ಬರ್ತಾ ಇರೋ ಬ್ಲೌಸ್ಗಳಲ್ಲಿ ಎಲ್ಲರೂ ಸಹ ಈ ಥರ ಲಟ್ಕನ್ಗಳನ್ನ ಹಾಕ್ಸೇ ಹಾಕಿಸ್ತಾರೆ ನಾನು ನೋಡಿರೋ ಪ್ರಕಾರ. ತುಂಬಾ ಚೆನ್ನಾಗಿ ಕಾಣಿಸ್ತವೆ, ಅದಕ್ಕೋಸ್ಕರನೇ. ಸೊ ಬ್ಯಾಕ್ ಬಂದುಬಿಟ್ಟು ನಾರ್ಮಲ್ ಸ್ಕ್ವಯರ್ ಶೇಪಲ್ಲಿ ಬಂದಿತ್ತು, ಚೌಕ ಥರ. ಈ ಕಡೆ ರೌಂಡು ಅಲ್ಲ, ಈ ಕಡೆ ಸ್ಕ್ವಯರು ಅಲ್ಲ, ಆ ಥರ ಇತ್ತು ಡಿಸೈನ್ ಬಂದ್ಬಿಟ್ಟು. ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಏನು ಫುಲ್ಲು ಗ್ರ್ಯಾಂಡಾಗೂ ಇರಲಿಲ್ಲ, ಫುಲ್ಲು ಸಿಂಪಲ್ಲಾಗೂ ಇರಲಿಲ್ಲ. ಜಸ್ಟ್ ಒಂದು ಸ್ಲೀವ್ಸ್ಗೆ ಒಂದು ಬುಟ್ಟ ಕೆಳಗಡೆ ಒಂದೊಂದು ಸ್ಟೋನ್ನ ಕೊಟ್ಟಿದ್ದೀನಿ. ಸ್ಟೋನ್ ಆದ್ರೂ ಗ್ರೀನ್ ಕಲರ್ ಹಾಕಬೇಕಿತ್ತು, ಬಟ್ ಬೇರೆ ಸ್ಯಾರಿಗೆ ಅಟ್ಲೀಸ್ಟ್ ಹಾಕಿದ್ರೂ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಗೋಲ್ಡ್ ಕಲರಿನ ಸ್ಟೋನ್ನ ಕೊಟ್ಟಿದ್ದೀನಿ. ಸೊ ಈ ಥರ ಕಾಣಿಸ್ತಾ ಇದೆ ಫೈನಲಿ ಬಂದ್ಬಿಟ್ಟು ಇದು ಸ್ಲೀವ್ಸು. ಈ ಡಿಸೈನ್ ನಿಮ್ಗೇನಾದರೂ ಇಷ್ಟ ಆದರೆ ಇದನ್ನಾದ್ರೂ ಸಹ ಅಷ್ಟೇ ನೀವು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ನಿಮಗೆ ಮುಂದೆನೇ ಯೂಸ್ ಆಗೇ ಆಗುತ್ತೆ ನೀವು ಈ ಥರ ವರ್ಕ್ ಮಾಡಿಸ್ಬೇಕು ಅಂತಂದರೆ. ಮತ್ತು ಇನ್ನೊಂದು, ಇಷ್ಟು ಕಮ್ಮಿ ರೇಟಲ್ಲಿ ನೀವೇನಾದರೂ ವರ್ಕ್ ಮಾಡಿಸ್ಬೇಕು ಅಂತ ಇದ್ದರೆ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಸೊ ಇದು ಲಾಸ್ಟ್ ಒನ್ ಬ್ಲೌಸ್ ಬಂದು ಜಸ್ಟ್ ಒಂದು ಪ್ರಿನ್ಸ್ ಕಟ್ ಥರ ಹೊಲ್ದಿದ್ದಷ್ಟೇ. ಇದು ಕಾಟನ್ ಸ್ಯಾರಿದು ಬ್ಲೌಸು, ಮುಂದೆಗಡೆ ಸ್ಟಾರ್ ನೆಕ್ಕಲ್ಲಿ ಕೊಟ್ಟಿದ್ದೆ. ಸೊ ಅವಳು ಈ ಥರ ಒಂದು ಫ್ಯಾನ್ಸಿ ಬ್ಲೌಸ್ಗಳನ್ನ ತುಂಬಾ ಇಷ್ಟಪಟ್ಟು ವೇರ್ ಮಾಡ್ತಾಳೆ. ಸೊ ಅದಕ್ಕೋಸ್ಕರ ಈ ಒಂದು ಬ್ಲೌಸ್ನ ಈ ಥರ ಸ್ಟಿಚ್ ಮಾಡಿರೋದು. ಸೊ ಈ ನೆಕ್ ಬಂದುಬಿಟ್ಟು ಫಸ್ಟ್ ಅಂತಂದರೆ ನಾನು ನವೀನ್ ಅವ್ರ ಕಸಿನ್ ಸಿಸ್ಟರ್ಗೆ ಹೊಲ್ದು ಕೊಟ್ಟಿದ್ದು, ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನೆಕ್ಕು. ಸೊ ಅದಕ್ಕೋಸ್ಕರ ಅವಳಿಗೂ ಸಹ ಇದೇ ಥರ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ಕೆಳಗಡೆ ಲೂಫ್ ಬರುತ್ತೆ ಬೆನ್ನತ್ರ, ಮೇಲ್ಗಡೆ ಹುಕ್ ಬರುತ್ತೆ. ಈ ಕಡೆ ಪಾಟ್ ನೆಕ್ ಡಿಸೈನ್ಗಳಿಗೆಲ್ಲ ಈ ಥರ ಬೋಟ್ ನೆಕ್ ಡಿಸೈನ್ಗಳು ಹೊಲಿಸ್ಕೊಳ್ತಾರಲ್ಲ, ಸೊ ಆ ಥರ ನೆಕ್ ಡಿಸೈನ್ಗಳಿಗೆ ಈ ಥರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಥರ ಡಿಸೈನರ್ ಬ್ಲೌಸ್ಗಳನ್ನ ಸಹ ನೀಟಾಗಿ ಸ್ಟಿಚ್ ಮಾಡಿ ಹೊಲ್ಸ್ಕೊಂಡು ವೇರ್ ಮಾಡಿದಾಗ ತುಂಬಾ ಯೂನಿಕ್ಕಾಗಿ ಕಾಣಿಸ್ತವೆ, ತುಂಬಾ ಚೆನ್ನಾಗೂ ಸಹ ಕಾಣಿಸ್ತವೆ. ನೀವೇನಾದರೂ ಈ ಥರ ಸ್ಟಿಚ್ ಮಾಡಿಸ್ಬೇಕು, ಈ ಥರ ವರ್ಕ್ ಮಾಡಿಸ್ಬೇಕು ಅಂತ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಡ್ರೆಸ್ಸು ಕೊಟ್ಟಿರ್ತೀನಿ, ಹಾಗೆ ಕಾಂಟ್ಯಾಕ್ಟ್ ನಂಬರು ಕೊಟ್ಟಿರ್ತೀನಿ. ನೀವು ನಿಮ್ಮ ಒಂದು ಬ್ಲೌಸ್ನ ಬುಕ್ ಮಾಡ್ಕೊಳ್ಬೋದು. ಮತ್ತು ನೀವೇನಾದರೂ ಮಷಿನ್ ತೊಗೊಂಡು ಹೌಸ್ ವೈಫ್ ಆಗಿದ್ದು ನಾವು ಕೂಡ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು ಅಂತ ಯಾರಾದರೂ ಇದ್ದರೆ, ನಾವು ಕೂಡ ಮಷಿನ್ ತೊಗೊಂಡು ಈ ಥರ ವರ್ಕ್ ಮಾಡಿ ಹಣನ ಸಂಪಾದಿಸ್ಬೋದು ಅನ್ನೋರು ಯಾರಾದರೂ ಇದ್ದರೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೆ Machine enquiry ಅಂತ ಒಂದು ನಂಬರ್ ಕೊಟ್ಟಿರ್ತೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ನಿಮಗೆ ಯಾವ ಮಷಿನ್ ಬೇಕು ಅಂತ ನೋಡಿ, ಏನಾದರೂ ಡೌಟ್ಗಳಿದ್ದರೆ ಅವ್ರ ಹತ್ರ ಕ್ಲಿಯರ್ ಮಾಡ್ಕೊಳ್ಳಿ. ಮತ್ತು ತುಂಬ ಜನ ಕೇಳ್ತೀರಾ ಸೆಕೆಂಡ್ಸಲ್ಲಿ ಮಷಿನ್ ಸಿಗುತ್ತಾ ಅಂತ ಹೇಳ್ಬಿಟ್ಟು. ನಾವು ಯಾವುದೇ ರೀತಿಯಾದ ಮಷಿನ್ಗಳನ್ನ ಸೆಕೆಂಡ್ಸಲ್ಲಿ ರೆಫರ್ ಮಾಡೋದಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ನಾರ್ಮಲ್ ಮಷಿನ್ಗೆ ಸಿಗೋ ಟೆಕ್ನಿಷಿಯನ್ಗಳು ಎಲ್ಲ ಮಷಿನು ಸಹ ರಿಕವರಿ ಮಾಡಿಕೊಡ್ತಾರೆ. ಬಟ್ ಈ ಕಂಪ್ಯೂಟರೈಸ್ಡ್ ಮಷಿನ್ಗಳನ್ನ ಟೆಕ್ನಿಷಿಯನ್ಗಳು ಎಲ್ಲೂ ಸಹ ಸಿಗಲ್ಲ. ಮತ್ತು ಬಿಲ್ಲು ಪ್ರತಿಯೊಂದನ್ನು ಸಹ ಇಟ್ಕೊಂಡೇ ಟೆಕ್ನಿಷಿಯನ್ಗಳು ಬಂದುಬಿಟ್ಟು ನೀಟಾಗಿ ಕೆಲಸನ ಮಾಡಿಕೊಟ್ಟು ಹೋಗೋದು. ಸೊ ಬಿಲ್ ಇಲ್ಲ ಅಂತಂದರೆ ಯಾವ ಕೆಲಸನೂ ಕರೆಕ್ಟಾಗಿ ಮಾಡಿಕೊಡಲ್ಲ. ಬಿಲ್ ಕೆಲವೊಬ್ಬರು ಕೆಲಸನೇ ಮಾಡಲ್ಲ ಟೆಕ್ನಿಷಿಯನ್ಗಳು ಬಿಲ್ ಇಲ್ಲ ಅಂತಂದರೆ ಈ ಕಂಪ್ಯೂಟರೈಸ್ಡ್ ಮಷಿನಲ್ಲಿ. ಸೊ ಅದಕ್ಕೋಸ್ಕರ, ಯಾಕೆ ಅಂದರೆ ಏನಾದರೂ ಪ್ರಾಬ್ಲಮ್ ಆದರೆ ಇದರಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕು, ಆಮೇಲೆ ಅವರು ಟೆಕ್ನಿಷಿಯನ್ಗಳು ಬರ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲೂ ಸಹ ಅಷ್ಟೇ, ನೀವಾದ್ರೂ ಸಹ ಅಷ್ಟೇನೆ, ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು, ನನ್ನ ಕಸ್ಟಮರ್ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ನೀವೇನಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಆದಷ್ಟು ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಯಾಕೆಂದರೆ ತುಂಬ ಜನ ಸೆಕೆಂಡ್ಸಲ್ಲಿ ಮಷಿನ್ ತೊಗೊಂಡು ತುಂಬ ಲಾಸ್ ಮಾಡ್ಕೊಂಡಿರೋರು ಇದ್ದಾರೆ. ಮತ್ತು ಈ ಒಂದು ಸ್ಕ್ಯಾಮ್ ಬಂದುಬಿಟ್ಟು ಹುಬ್ಳಿನಲ್ಲಿ ತುಂಬ, ಹುಬ್ಳಿ ಸೈಡು ತುಂಬ ನಡೀತಾ ಇದ್ದಾವೆ. ಯಾಕಂದರೆ ಡಿಸೈನ್ಗಳು ಬರೀ ತ್ರೀ ಹಂಡ್ರೆಡ್ ಕೊಡ್ ಕೊಟ್ಟಿದ್ದಾರೆ ಅಂತಾರೆ, ಫೋರ್ ಹಂಡ್ರೆಡ್ ಕೊಟ್ಟಿದ್ದಾರೆ ಅಂತಾರೆ, ನಾವು ಸೆಕೆಂಡ್ಸಲ್ಲಿ ತೊಗೊಂಡಿದ್ದು ಅಂತ ಹೇಳ್ತಾರೆ. ಸೊ ಬ್ರೋಕರ್ ಕಡೆಯಿಂದ ಯಾರು ಸಹ ಮಷಿನ್ಗಳನ್ನ ಪರ್ಚೇಸ್ ಮಾಡೋದಕ್ಕೆ ಹೋಗಬೇಡಿ, ಇದು ನನ್ನ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಬ್ರೋಕರ್ ಸೈಡಿಂದ ಯಾರು ಸಹ ಮಷಿನ್ಗಳನ್ನ ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ. ನೀವೇನಾದರೂ ಮಷಿನ್ ತೊಗೊಳ್ಳೇಬೇಕು ಅನ್ನೋದು ಏನಾದರೂ ಇದ್ದರೆ ನೀವು ಡೈರೆಕ್ಟಾಗಿ ಹೋಗ್ಬಿಟ್ಟು ಶಾಪಲ್ಲೇ ಪರ್ಚೇಸ್ ಮಾಡಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care, lots of love.